Hi friends, welcome to Tanu Cooking Hut. ಇದನ್ನು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿದರೆ ಹೈಜಿನಿಕ್ ಆಗಿರುತ್ತೆ. ಏನು ಮಾಡಿ ತೋರಿಸ್ತಿದ್ದೀನಿ ಅಂದರೆ ಪಾನಿಪೂರಿಗೆ ಬಳಸುವ ಸಿಹಿ ಚಟ್ನಿ ಹಾಗೂ ಖಾರ ಚಟ್ನಿ ಮತ್ತು ಪಾನಿಯನ್ನು ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ಮೊದಲು ಖಾರ ಚಟ್ನಿ ಮಾಡ್ತಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ತೊಳೆದ ಒಂದು ಹಿಡಿ ಪುದೀನ, ಒಂದು ಹಿಡಿ ಕೊತ್ತಂಬರಿ, ನಂತರ 2 ಹಸಿರು ಮೆಣಸಿನಕಾಯಿ, 2 ಇಂಚು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ನಂತರ ಕಾಲು ಸ್ಪೂನ್ ಲೆಮನ್ ಸಾಲ್ಟ್ ಹಾಕ್ತಿದ್ದೀನಿ. ನೀವಿಲ್ಲಿ ಲೆಮನ್ ಸಾಲ್ಟ್ ಬದಲು ನಿಂಬೆ ರಸ ಹಾಕಬಹುದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಸಕ್ಕರೆ, ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಈಗ ಈ ಥರ ನೈಸಾಗಿರಬೇಕು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಸ್ಟ್ರೀಟ್ ಫುಡ್ಡಲ್ಲಿ ಸಿಗೋ ಥರನೇ ಪಾನಿಪುರಿಗೆ ಹಾಕುವ ಖಾರ ಚಟ್ನಿ ರೆಡಿಯಾಗಿದೆ. ಈಗ ಪಾನಿಪೂರಿಗೆ ಹಾಕುವ ಪಾನಿ ಮಾಡೋದನ್ನ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ಇದೇ ಖಾರ ಚಟ್ನಿ ರುಬ್ಬಿದ ಮಿಕ್ಸಿ ಜಾರಿಗೆ 1 ಸ್ಪೂನ್ ಅದೇ ಖಾರ ಚಟ್ನಿ ಹಾಕಿ 1 ಗ್ಲಾಸ್ ನೀರು ಹಾಕ್ತಿದ್ದೀನಿ. ಈಗ ಇದಕ್ಕೆ 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಜೀರಿಗೆ ಪುಡಿ, 1 ಸ್ಪೂನ್ ಚಾಟ್ ಮಸಾಲ ಹಾಕಿ ಒಂದು ಸಾರಿ ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ಗ್ರೈಂಡ್ ಮಾಡಾಗಿದೆ. ಈಗ ಪಾನಿನ ಒಂದು ಬೌಲ್ಗೆ ಸ್ಟ್ರೈನರಿಂದ ಸೋಸ್ಕೊಳ್ತಿದ್ದೀನಿ. ಮತ್ತಷ್ಟು ಜಾರಿಗೆ ನೀರು ಹಾಕಿ ಮತ್ತೆ ಅದನ್ನು ಸೋಸ್ಕೊಳ್ತಿದ್ದೀನಿ. ಒಂದು ಸ್ಪೂನಿಂದ ಪ್ರೆಸ್ ಮಾಡಿ ಮೇಲಿನ ತರಿಯನ್ನು ತೆಗೆದುಕೊಳ್ಬೇಕು. ನೋಡಿ, ಈ ಥರ ಪ್ರೆಸ್ ಮಾಡಿದರೆ ಪಾನಿ ಎಲ್ಲ ತಳಗೆ ಸೋರಿ ಮೇಲೆ ತರಿ ಉಳಿಯುತ್ತೆ. ಈಗ ಪರ್ಫೆಕ್ಟಾಗಿ ಪಾನಿ ಸಹ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈಗ ಕಟ್ಟ ಮೀಠ ಥರ ಸಿಹಿ ಚಟ್ನಿ ಮಾಡೋದನ್ನ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ಚಟ್ನಿ ಮಾಡುವ 1 ಗಂಟೆ ಮೊದಲು ಹುಣಸೆಹಣ್ಣನ್ನ ತೊಳೆದು ಬಿಸಿನೀರಲ್ಲಿ ನೆನೆ ಇಡಬೇಕು. ನೋಡಿ, ಇಷ್ಟು ಚೆನ್ನಾಗಿ ಮೆತ್ತಗಾಗಿ ನೆಂದಿರಬೇಕು. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ನಂತರ ಖರ್ಜೂರ ಅಥವಾ ಉತ್ತತ್ತಿ, ನಾನಿಲ್ಲಿ ಉತ್ತತ್ತಿನ ತಗೊಂಡಿದ್ದೀನಿ. ಉತ್ತತ್ತಿ ಆದರೆ 3ರಿಂದ 4 ಗಂಟೆ ಬಿಸಿನೀರಲ್ಲಿ ನೆನೆಸಿಡಬೇಕು. ಖರ್ಜೂರ ಆದರೆ 1 ಗಂಟೆ ನೆನೆಸಿದರೆ ಸಾಕು. ಈಗ ಇದನ್ನು ಸಹ ಮಿಕ್ಸಿ ಜಾರಿಗೆ ಹಾಕಿ ನಂತರ ಅರ್ಧ ಬೌಲ್ ಬೆಲ್ಲ ಹಾಕಿ ನೈಸಾಗಿ ರುಬ್ಕೊಳ್ತಿದ್ದೀನಿ. ನೋಡಿ, ಈ ಥರ ನೈಸಾಗಿ ರುಬ್ಕೊಳ್ಬೇಕು. ಈಗ ಇದನ್ನು ನಾವು ಯಾವ ಬಾಣಲಿಯಲ್ಲಿ ಕುದಿಸ್ತೀವಲ್ಲ ಆ ಬಾಣಲಿಗೆ ಸೋಸ್ಕೊಳ್ತಿದ್ದೀನಿ ಸ್ಟ್ರೈನರಿಂದ. ನೋಡಿ, ಈ ಥರ ಒಂದು ಸ್ಪೂನಿಂದ ಮಿಕ್ಸ್ ಮಾಡಿದರೆ ಉತ್ತತ್ತಿ ಮತ್ತು ಹುಣಸೆ ರಸ ಸೋರಿ ತರಿ ಹಾಗೆ ಉಳಿಯುತ್ತೆ.
ನೋಡಿ, ಈಗ ಸೋಸಾಗಿದೆ. ಈಗ ಈ ಸೋಸಿದ ಹುಣಸೆ ಮತ್ತು ಉತ್ತತ್ತಿ ರಸವನ್ನು ಕುದಿಯೋಕೆ ಇಡ್ತಿದ್ದೀನಿ. ಗ್ಯಾಸ್ ಆನ್ ಮಾಡಿ. ಈಗ ಇದು ಸ್ವಲ್ಪ ಕುದ್ದು ಗಟ್ಟಿಯಾಗಲಿ. ನೋಡಿ, ಈಗ ಕುದೀತಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಮುಕ್ಕಾಲು ಸ್ಪೂನ್ ಅಚ್ಕಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ. ನಾನಿಲ್ಲಿ ಚಾಟ್ ಮಸಾಲ ಹಾಕೋದು ಮರ್ತಿದ್ದೆ, ಮತ್ತೆ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಅರ್ಧ ಸ್ಪೂನ್ ಚಾಟ್ ಮಸಾಲ ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಚಟ್ನಿ ಹದಕ್ಕೆ ಬರುವವರೆಗೂ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಈಗ ಕುದ್ದು ಗಟ್ಟಿಯಾಗಿದೆ. ಈ ಹಂತದವರೆಗೂ ಕುದಿಸ್ಬೇಕು. ಈಗ ಸಿಹಿ ಚಟ್ನಿ ರೆಡಿಯಾಗಿದೆ. ಈ ಸಿಹಿ ಚಟ್ನಿ ಹುಳಿ, ಖಾರ ಮತ್ತು ಸಿಹಿಯಾಗಿರುತ್ತೆ, ಖಟ್ಟಾ ಮೀಠಾ ಥರ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ ಸಿಹಿ ಚಟ್ನಿ. ಈ ಮುಂದಿನ ವಿಡಿಯೋದಲ್ಲಿ ಪಾನಿಪುರಿ ಪೂರಿ ಮಾಡೋದನ್ನ ತೋರಿಸ್ತಿದ್ದೀನಿ, ವೇಟ್ ಮಾಡಿ. ಹಾಗಾದರೆ ನೀವು ಸಹ ಈ ಸಿಹಿ ಚಟ್ನಿ, ಖಾರ ಚಟ್ನಿ ಮತ್ತು ಪಾನಿಯನ್ನು ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ಈಗಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ನಾ ಹಾಕೋ ವಿಡಿಯೋ ನಿಮಗೆ ಮೊದಲು ಬರುತ್ತೆ. ಹೀಗೆ ಪ್ರೋತ್ಸಾಹಿಸಿ. ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. Thank you.